Davanagere ಜಿಲ್ಲೆ ಹೊನ್ನಾಳಿ ತಾಲೂಕಿನ Swami Vivekananda English medium school bus ಶಾಲಾ ಮಕ್ಕಳನ್ನ ಹೊತ್ತು ಹೊನ್ನಾಳಿ ಬಿದರಗಡ್ಡೆ ಮಾರ್ಗವಾಗಿ ಚಲಿಸುವಾಗ ಎದುರುಗಡೆ ಬಂದ ಕಾರೊಂದಕ್ಕೆ ದಾರಿ ನೀಡಲು ಹೋಗಿ ರಸ್ತೆಯ ಬದಿ ಇದ್ದ ಚರಂಡಿಗೆ ಇಳಿದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಆಗದೆ ಮಕ್ಕಳು ಪಾರಾಗಿದ್ದಾರೆ. ಈ ಮಾರ್ಗದಲ್ಲಿ ಪದೇ ಪದೇ ಇಂತಹ ಅಪಘಾತಗಳು ನಡೆಯುತ್ತವೆ. 15 ದಿನದ ಹಿಂದೆಯಷ್ಟೇ ಆದಿತ್ಯ ಗುರುಕುಲ ಶಾಲೆಯ ವಾಹನವು ಎದುರಿಗೆ ಬರುವ ವಾಹನಕ್ಕೆ ದಾರಿ ಕೊಡಲು ಹೋಗಿ ಇದೇ ರೀತಿಯಾಗಿತ್ತು ಎಂದು ಸ್ಥಳೀಯರೊಬ್ಬರು ಮಾಹಿತಿಯನ್ನು ನೀಡಿದ್ದಾರೆ.
ಅವರು ಕಾರ್ನವರು ಆ ಕಡೆ ಬರ್ತಾರೆ ಅಂತ ಈ ಕಡೆ ಜಾಸ್ತಿ ತಗೊಂಡು JCB ಇದು ಡ್ರೈನೇಜ್ ನೀರು ಹರಿತಾ ಇತ್ತಂದ್ರೆ ಗೊತ್ತಾಗುತ್ತೆ ಇದು ಡ್ರೈನೇಜ್ ಇದೆ ಅಂತ ಆಗಿರೋದು. ಇದಕ್ಕಿಂತ ಮುಂಚೆ 15 ದಿನದ ಮುಂಚೆ ಇದೇ ಆದಿತ್ಯ ಗುರುಕುಲ ಕಾರ್ ಬಂತು ಅಂತಂದ್ರೆ ಸೈಡ್ ತಕೊಂಡು ಆದಿತ್ಯ ಗುರುಕುಲ ಗಾಡಿನೂ ಸಿಕ್ಕೊಂಡಿತ್ತು, ಅದನ್ನು ಸಹಿತ ತಗೊಂಡೋದ್ರು. ಇದು ಎರಡನೇ ಬಾರಿ, ಎರಡನೇ ಬಸ್ ಇದು. ಇದು ರೋಡಿಂದ ಆಗ್ತಾ ಇರೋ ಸಮಸ್ಯೆ ಇದು. ನೋಡ್ರಿ, ಡ್ರೈನೇಜಿಂದ ಗೊತ್ತಾಗಲ್ಲ, ಇದು ಡ್ರೈನೇಜು ಇದು ಹುಲ್ಲು ಅಂತಲೂ ಗೊತ್ತಿಲ್ಲ. ಈಗ ಡ್ರೈವರ್ ಯಾವ ಥರ ಅಂತ ಸೈಡ್ ಗಾಡಿ ಎಳಿಬೇಕು, ಈಗ ಅಪೋಸಿಟ್ ಬರೋಕ್ಕೆ ಆ ಕಡೆನೂ ಡ್ರೈನೇಜ್ ಐತೆ, ಎರಡೂ ಸಮಸ್ಯೆ ಆಗುತ್ತೆ. ಇದು ಒಂದನೇ ಸರಿ ಆಗ್ತಾ ಇಲ್ಲ ಸರ್, ಭಾಳ ಸರಿ ಆಗ್ತಾ ಇರೋದು ಡ್ರೈನೇಜ್ ಸಮಸ್ಯೆಯಿಂದ. ವೆಹಿಕಲ್ ಕಾರು ಹಳ್ಳಿ ಮನೆಯವ್ರಿಗೆ ಹೊಸ ಕಾರ್ ತಗೊಂಡಿರ್ತಾರೆ, ಎಲ್ ಬೋರ್ಡು. ಈಗ ಅವ್ರ ಜೀವ ಉಳ್ಸೋಕ್ಕೋಸ್ಕರ ನಾವು ಸೈಡಿಗೆ ಬಸ್ ತಗೊಂಡ್ರೆ ಈಗ ನಮ್ಮ ತಪ್ಪು ಅನ್ನಂಗೆ ಆಗಿರುತ್ತೆ. ಬಟ್ ಈ ಕಡೆ ಚರಂಡಿ ಇರೋದು ನಮಗೂ ಗೊತ್ತಾಗಲ್ಲ ಆಲ್ಮೋಸ್ಟ್ ಅಲ್ಲಿ. ಈಗ ಕಾರ್ನವ್ರು ಉಳ್ಸಕ್ ಹೋಗಿ ಈ ಥರ ಸಮಸ್ಯೆ ಆಗಿರೋದು. ಅವ್ರ ಕಾರ್ ಸ್ಪೀಡ ಬಂದೈತಿ, ಈ ಕಡೆಯಿಂದ ಅವರು ಆ ಕಡೆ ಬೀಳ್ತಾರೆ ಅಂತ ಈ ಕಡೆ ಸೈಡ್ ತಗೊಂಡಿದ್ದಾರೆ. ಸೈಡ್ ತಗೊಂಡ್ಮೇಲೆ ಇವ್ರಿಗೆ ಹೊಸ್ತ ಬಂದಿರೋದು ಪಾಪ. ಇದು ರೋಡ್ ಅಂತ ತಿಳ್ಕೊಂಡು ಸೈಡ್ ತಗೊಂಡು ಜರುಗಿರೋದು ಗಾಡಿ. ನೋಡಿ ನೀವೇ ಗುಂಡಿ ನೋಡ್ರಿ, ಅದು ಎಷ್ಟು ಆಳ ಐತೆ ಅದು. ಅದು ಗುಂಡಿನ ಡ್ರೈನೇಜ್ ಒಂದು ಗೊತ್ತಿಲ್ಲ. ಇದು ಅಟ್ಲೀಸ್ಟ್ ಕ್ಲೀನ್ ಆಯ್ತು ಅಂದ್ರೆ ಅದು ಗುಂಡಿ ಅಂತ ಗೊತ್ತಾಗುತ್ತೆ. ಮಕ್ಕಳಿಗೆ ಯಾವ ತರ ಹಾನಿ ಆಗಿಲ್ಲ ಸರ್, ಸಮಸ್ಯೆ ಏನೂ ಆಗಿಲ್ಲ. ಗಾಡಿ ಮಾತ್ರ ಹುಲ್ಲು ಅಂತಂದ್ರೆ ಜರ್ಕೊಂಡು ಹೋಗಿರೋದು. ಮಕ್ಕಳೆಲ್ಲ ಎಲ್ಲ ಸುರಕ್ಷಿತವಾಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ, ಕ್ಷೇಮವಾಗಿದ್ದಾರೆ. ಯಾರಿಗೂ ಅನಾಹುತ ಏನೂ ಸಮಸ್ಯೆ ಆಗಿಲ್ಲ. ಗಾಡಿ ಮಾತ್ರ.